ಮಸ್ತಾಗಿದೆ ನೋಡು.
ಇದೆ ನೋಡ್ರಿ ಕೈಲಾಸಗಿರಿ.
ಓ ಸೂಪರ್ ನೋಡಪ್ಪ, ಬೈಕರ್ಸಿಗೆ ಹೇಳಿ ಮಾಡಿ ಸ್ಪಾಟ್ ಇದು. ಬೈಕು ಸ್ವಲ್ಪ ಮೇಲೆ ಮಟನೂ ಹೋಗುತ್ತೆ, ಅಲ್ಲಿಂದ 500 ಮೀಟರ್ ನಡ್ಕೊಂಡು ಹೋಗ್ಬೇಕಷ್ಟೇ.
ನೋಡಪ್ಪ ಎಷ್ಟು ಹೈಟ್ ಇದೆ.
ಸಂಡೇ ಏನಾದ್ರು ಬ್ರೇಕ್ಫಾಸ್ಟ್ ರೈಡ್ ಪ್ಲಾನ್ ಮಾಡಿದರೆ ಆರಾಮಾಗಿ ಇಲ್ಲಿ ಬಂದ್ಬಿಟ್ಟು ಹೋಗ್ಬೋದು.
ಒಳಗಡೆ ಹೋಗೋಣ.
ಹಾಯ್ ಹಲೋ ಗುಡ್ ಮಾರ್ನಿಂಗ್, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಹೋಗ್ತಿರೋದು ಕೈಲಾಸಗಿರಿ ಅಂತ ಒಂದು ಪ್ಲೇಸ್ಗೆ ಹೋಗ್ತಿದ್ದೀನಿ. ಅಲ್ಲಿ ಏನಿದೆಯಪ್ಪ ಅಂದ್ರೆ ಕೇವ್ಸ್ ಇದೆ. ಆ ಕೇವ್ಸ್ ಒಳಗಡೆ ದೇವಸ್ಥಾನ ಇದೆ. ಆ ಯಾವ ದೇವಸ್ಥಾನ ಅಂತ ಮುಂದೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಇದು ಇರೋದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕೈವಾರ ಅಂತ ಒಂದು ಊರು ಬರುತ್ತೆ. ಆ ಊರ ಹತ್ರ ಇರೋದು. ಬೆಂಗಳೂರಿಂದ 72 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನೀವೇನಾದರೂ ಬೆಂಗಳೂರಿಂದ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡಬೇಕು ಅಂದ್ಕೊಂಡ್ರೆ ಈ ಪ್ಲೇಸಿಗೆ ಆರಾಮಾಗಿ ನೀವು ಹೋಗ್ಬೋದು. ಒನ್ ಡೇ ಟ್ರಿಪ್ನ ಆರಾಮಾಗಿ ಕವರ್ ಮಾಡ್ಕೊಂಡ್ಬಿಟ್ಟು ಬರ್ಬೋದು. ಆ್ಯಕ್ಚುಲಿ ನಾನು ಇವತ್ತು ಹೋಗ್ತಿರೋದು ಫ್ರೈಡೇ, ವೀಕ್ ಡೇಸಲ್ಲಿ ಹೋಗ್ತಿರೋದು. ನಾನು ಜಾಸ್ತಿ ಇರಲ್ಲ, ಅದಕ್ಕೋಸ್ಕರ ಬೇಗ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಬ್ರೇಕ್ಫಾಸ್ಟ್ ರೈಡನ್ ಆಗಲಿ ಅಂತ. ಇವಾಗ ಸಮಯ 6:25, 71 ಕಿಲೋಮೀಟ್ರ್ ಇದೆ ನನಗೀಗ. ಆ್ಯಕ್ಚುಲಿ ಇವತ್ತು ನಾನು ಹೋಗ್ತಿರೋದು ಸೋಲೋ, ಇವತ್ತು ಸೋಲೋ ರೈಡ್ ಹೋಗ್ತಿರೋದು. ಇಲ್ಲ, ಆಲ್ಮೋಸ್ಟ್ ನಾನು ಸೋಲೋ ರೈಡೇ ಪ್ರಿಪೇರ್ ಮಾಡ್ತೀನಿ ನಾನು. ತುಂಬ ದಿನಗಳಾಯ್ತು ಬೈಕ್ ಹೊಡಿಲಾರ್ದ, ಇವತ್ತಾದ್ರೆ ಫುಲ್ ಖುಷಿ ಆಗ್ತಿದೆ. ಸ್ವಲ್ಪ ಒಂದು ಮಂತ್ ಆಯಿತು ಗಾಡಿ ತೆಗಿಲಾರ್ದ ಹೊರಗಡೆ. ನಾನು ಬೇರೆ ಬೇರೆ ಕೆಲಸಗಳು ಸ್ವಲ್ಪ ಬಿಸಿ ಇದ್ದೆ, ಆ ಕೆಲಸ ಒಳಗಡೆ ಗಾಡಿ ತೆಗಿಯೋಕ್ಕಾಗಿರ್ಲಿಲ್ಲ. ಅದಕ್ಕೆ ಒಂದು ಬ್ರೇಕ್ಫಾಸ್ಟ್ ರೈಡ್ ಆದರೂ ಹೋಗಿ ಬರೋಣ ಇವತ್ತು ಅಂದ್ಕೊಂಡು ಹೊಡಿತಾ ಇದ್ದೇನೆ. ಇವತ್ತು ಬೆಳಗ್ಗೆ 6:30 ಈಗ, ಆದರೂ ಇಷ್ಟೊಂದು ಟ್ರಾಫಿಕ್ ಇದೆ ಇಲ್ಲಿ. ಆಲ್ಮೋಸ್ಟ್ ಕ್ಯಾಬ್ಗಳೇ ಜಾಸ್ತಿ ಅಡ್ಡಾಡ್ತಿರೋದು. ಕಪ್ಪಲ್ ರೈಡ್. ಈ ಟೋಲ್ ಏನಿದೆ ಅಲ್ಲ, ಒಂಥರ ಬೈಕರ್ಸ್ಗಳ ಅಡ್ಡ ಇದು. ವೀಕೆಂಡಲ್ಲಿ ಬಂದರೆ ಏನಿಲ್ಲ, ಬೈಕರ್ಸ್ಗಳು ಒಂದ್ ಕಡೆ ಕಲಾ ಕೊಂಡ್ಕೊಂಡಿರ್ತಾರೆ ಅಲ್ಲೆಲ್ಲ. ಮುಂದೆ ತೋರಿಸ್ತೀನಿ ಬನ್ನಿ. ಓನ್ಲಿ ಒಂದೇ ಬೈಕ್ ನಿಂತ್ಕೊಂಡಿರೋದು. ವೀಕೆಂಡ್ ಬಂದರೆ ಸಾಕು, ಇಲ್ಲಿ ಈ ಪ್ಲೇಸಲ್ಲಿ ಮಾತ್ರ ಹೆವಿ ಬೈಕ್ಸ್ಗಳು ನಿಂತ್ಕೊಂಡಿರ್ತಾರೆ ಗುರು. ಇಲ್ಲಿ ಸೂಪರ್ ಬೈಕ್ಸ್ಗಳು ಆಲ್ಮೋಸ್ಟ್ ನಿಂತ್ಕೊಂಡಿರ್ತಾವೆ. ಹೈದ್ರಾಬಾದ್ ಹೈವೇ ಒಂದೇ ರೋಡು, ಹಿಂಗೆ ಹೋದ್ರೆ ಏರ್ಪೋರ್ಟು, ಹಿಂಗೆ ಹೋದ್ರೆ ಹೈದ್ರಾಬಾದು. ನಾನು ಏರ್ಪೋರ್ಟ್ ಹೋಗ್ತಾ ಇಲ್ಲ, ಹೈದ್ರಾಬಾದ್ ಹೈವೇ ಹೋಗ್ತಾ ಇದ್ದೀನಿ. ಕೈಲಾಸಗಿರಿ ಇನ್ನೂ 54 ಕಿಲೋಮೀಟ್ರ್ ಐತಪ್ಪ. ನಾ ಲೆಫ್ಟಿಗೆ ಎಳಿತಾ ಇದ್ದಾನೆ, ಎಳೆಯಪ್ಪ, ನೀನು ಡಿಸ್ಟರ್ಬ್ ಮಾಡಲ್ಲ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಮುಂದೆ ಹೋಗ್ಬಿಟ್ಟು ಸಿಗೋಣ ಹತ್ರದಲ್ಲಿ. ನೋಡಪ್ಪ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಕೈಲಾಸಗಿರಿ ಹೋಗೋಕೆ ರೈಟ್ ಸೈಡು, ಇಲ್ಲಿಂದ ರೈಟ್ ಅಂತೆ. ಎಸ್ ರೈಟ್, ಕೈಲಾಸಗಿರಿ. ಸ್ವಲ್ಪ ಆಫ್ ರೋಡ್ ಇದೆಯಲ್ಲ ಗುರು ಇಲ್ಲಿ. ಮೇಲೆ ಹೋಗ್ಬಿಟ್ಟು ಮೇಲೆ ಒಂದ್ ಕಡೆಯಿಂದ ಸ್ವಲ್ಪ ಟ್ರ್ಯಾಕ್ ಮಾಡಬೇಕು, ಒಂದು 500 ಮೀಟರ್ ಅಷ್ಟೇ, ಜಾಸ್ತಿ ಏನಿಲ್ಲ. ಈ ದೇವಸ್ಥಾನ ಓಪನ್ ಆಗಿರೋದ್ರ ಡೌಟು ಅನಿಸ್ತಿದೆ, ನೋಡೋಣ ಬನ್ನಿ. ಏನ್ ಗುರು ಬೆಟ್ಟಗಳಿಲ್ಲಿ, ಓಹೋ ಹೋ ಹೋ ಹೋ, ಆಫ್ ರೋಡ್. ನಮ್ಮ ಗಾಡಿ ಒಂದು ಫುಲ್ ಖುಷಿ ಆಗುತ್ತೆ ನೋಡಿ.
ADV bikes ಬಂದರೆ ಆರಾಮಾಗಿ ಹೋಗ್ಬೋದು. ನಾರ್ಮಲ್ ಬೈಕ್ಸ್ ಬಂದರೆ ಸ್ವಲ್ಪ ಫುಲ್ ಆಫ್ ರೋಡ್ ಇತ್ತು. ಮುಂದೆ ನೋಡೋದಲ್ಲ, ಅಲ್ಲಿ ಆಫ್ ರೋಡ್ ಇತ್ತು ಜಾಸ್ತಿ. ಮಸ್ತಾಗಿದೆ ನೋಡುಗಳು. ಓ ಸೂಪರ್ ನೋಡಪ್ಪ, ಬೈಕರ್ಸಿಗೆ ಹೇಳಿ ಮಾಡಿ ಸ್ಪಾಟ್ ಇದು. ಬೈಕು ಸ್ವಲ್ಪ ಮೇಲೆ ಮಟನೂ ಹೋಗುತ್ತೆ, ಅಲ್ಲಿಂದ 500 ಮೀಟರ್ ನಡ್ಕೊಂಡು ಹೋಗ್ಬೇಕಷ್ಟೇ. ಸಂಡೇ ಏನೋ ಬ್ರೇಕ್ಫಾಸ್ಟ್ ರೈಡ್ ಪ್ಲಾನ್ ಮಾಡಿದರೆ ಆರಾಮಾಗಿ ಇಲ್ಲಿ ಬಂದ್ಬಿಟ್ಟು ಹೋಗ್ಬೋದು. ಬೆಂಗಳೂರಿಂದ ಒಂದು 70-72 ಕಿಲೋಮೀಟರ್ ಆಗುತ್ತೆ ಅಷ್ಟೇ. 1.5 ಅವರ್ ಇಲ್ಲ 2 ಅವರ್ ಆಗುತ್ತೆ ಬರೋಕೆ ಇಲ್ಲಿಗೆ. ಹೊಸಗಿರಿಗೆ ಸ್ವಾಗತ. ಓಹೋ, ಕೆರೆ ಬೇರೆ ಇದೆ ರೀ. ಬರೋಣ ಬರೋಣ, ರಿಟರ್ನ್ ಹೋಗ್ತಾ ಹೋಗೋಣ ಅಲ್ಲಿ. ನೋಡಪ್ಪ, ಫೈನಲಿ ಬಂದಾಯಿತು ಕೈಲಾಸಗಿರಿ ಬಂದಿದೆ. ಒಂದು ಕಾರ್ ಬಂದಿದೆ. ಗೇಟಿಂದ ಮುಂದೆ ವಾಹನಗಳಿಗೆ ಪ್ರವೇಶವಿಲ್ಲ, ಅಂದರೆ ಇಲ್ಲೆಲ್ಲೇ ಪಾರ್ಕ್ ಮಾಡಬೇಕು.
A few moments later.
Finally ದೇವಸ್ಥಾನ ಹತ್ರ ಬಂದೆ ಗುರು. ಇಲ್ಲಿದೆ ನೋಡಿ, ಎಂಟ್ರೆನ್ಸ್ ಇದೆ. ಇಲ್ಲಿಂದ ಒಂದು 300 ಮೀಟ್ರ್ ಇದೆ ಅಂತ ಹೇಳಿದೆ ತಳಗಡೆ ಕೇಳಿದವ್ರಿಗೆ. ಒಬ್ಬನೇ ಗುರು, ಯಾರು ಬಂದಿಲ್ಲ ಅನ್ಸೈತಿ ಇನ್ನು. ಒಬ್ಬನೇ ಮಸ್ತಾಗಿರ್ತೈತೆ ನಡಿಗೋತು. ದೇವಸ್ಥಾನ ಓಪನ್ ಇದೆ ಅಂತ ಗುರು, ತಳಗಡೆ ಕೇಳಿದವ್ರಿಗೆ ಓಪನ್ ಇದೆ ಅಂತ ಹೇಳಿದ್ರು. ನಡ್ಕೊಂಡು ಹೋಗಿ ಈ ಥರ ಇದೆ ನೋಡಪ್ಪ. ಸ್ಟೆಪ್ಸ್ ಇಲ್ಲ, ಈ ಥರ ಕಲ್ಲೆಲ್ಲ ಜೋಡಿಸಿದ್ದಾರೆ. ಇದು ಮಾನವ ನಿರ್ಮಿತ ಕೇವ್ಸ್ಗಳು ಮೇಲೆ ಇರೋದು, ದೇವಸ್ಥಾನ ಅದ್ರೊಳಗಡೆ ಇರೋದು. ನ್ಯಾಚುರಲ್ ಆಗಿರುವಂಥ ಕೇವ್ಸ್ ಅಲ್ಲ ಅದು. ನೋಡಿ ಇಲ್ಲಿ ಕಾಣ್ತೀರ ನೋಡಿ ಬಿಟ್ಟ. ಒಳಗಡೆ ಏನಿಲ್ಲ ಅಂದ್ರೆ 100-150 ಜನ ಇರ್ಬೋದು, ಅಷ್ಟು ದೊಡ್ಡದಾಗಿದೆ ಕೇವ್. ಜನ ಯಾರು ಬಂದಿಲ್ಲ ಗುರು, ಆರಾಮಾಗಿ ಬ್ಲಾಗ್ ಮಾಡ್ಬೋದು. ನೀನು ಆ ಥರ ಒಂದೇ ದೇವಸ್ಥಾನ ಹತ್ರನೇ ಬಂದೆ. ಏನು ಕಲ್ಲು ಜೋಡಿಸಿದಾರೆ ಹಿಂಗೆ ನೋಡಪ್ಪ. ಇದರ ಕಲ್ಲು ಜೋಡಿಸಿದ್ರೆ ಮನೆ ಆಗುತ್ತಂತೆ. ಹೋಮ್ ಲೋನ್ ಮಾಡ್ಸೋ ಅವಶ್ಯಕತೆ ಇಲ್ಲ, ಈ ಥರ ಬಂದು ಕಲ್ಲು ಜೋಡಿಸ್ಬಿಡೋಣ. ಜನ ಮರಳು ಜಾತ್ರೆ ಮರಳು ಶಂಭುಲಿಂಗ ಅವರ ನಂಬಿಕೆ. ನೋಡಿ ಗಿಡಗಳು ಈ ಥರ ಕಟ್ಟೋದು. ನೋಡಿದ್ರು ಎಷ್ಟು ಕಟ್ಟಾರೆ, ಜೋಡಿಸ್ಬಿಟ್ಟಾರೆ ಕಲ್ಲ. ನೋಡುಗ ಎಷ್ಟಾಗೋ ಜೋಡಿಸಾರ ನೋಡ್ಲಿ. ಒಂದೇ ಗುರು ಇದೆ ನೋಡ್ರಿ ಕೈಲಾಸಗಿರಿ. ನೋಡಪ್ಪ ಎಷ್ಟು ಹೈಟ್ ಇದೆ. ಒಳಗಡೆ ಹೋಗೋಣ. ಈಗ ದೇವಸ್ಥಾನ ಪೂಜೆ ಆಗ್ತಿದೆ. ಫಸ್ಟು ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಬರೋಣ, ತಿರ್ಗಾ ಸಿಗ್ತೀನಿ. ಫೈನಲಿ ಒಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬಿಟ್ಟು ಬಂದೆ. ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಅಲೋ ಮಾಡಲಿಲ್ಲ. ಬಟ್ ಒಳಗಡೆ ದೇವಸ್ಥಾನ ಇರೋದು ಈಶ್ವರ, ಪಾರ್ವತಿ, ಗಣಪತಿ ಮೂರು ಟೆಂಪಲ್ ಇದೆ. ಬಟ್ ಈಶ್ವರ ಯಾವ ಥರ ಇದೆ ಅಂದರೆ ಇಲ್ಲಿ ಪಂಚಮುಖಿ ಲಿಂಗ ಇದೆ. ಆ ಲಿಂಗ ಮೇಲೆ ಮೂರ್ತಿ ಕೆತ್ತಿದ್ದಾರೆ. ಅದೇ ದೇವಸ್ಥಾನ ಒಳಗಡೆ ಇರೋದು. ಯಾವುದೋ ಪೂಜೆ ನಡೀತಿತ್ತು. ಕರೆಕ್ಟ್ ಟೈಮ್ ರೈಟ್ ಟೈಮಿಗೆ ಹೋದೆ, ದರ್ಶನ ಆಯಿತು. ಇದು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ನೋಡಿ, ಇನ್ನೂ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲ. ಇಲ್ಲೊಂದು ಮಾಡ್ತಾ ಇದ್ದಾರೆ, ಅಲ್ಲೊಂದು ಮಾಡ್ತಿದ್ದಾರೆ. ಇವೆಲ್ಲ ಮಾನವ ನಿರ್ಮಿತ ಗುಹೆಗಳೆಲ್ಲ ಇನ್ನೂ ಮಾಡ್ತಾ ಇದ್ದಾರೆ. ಅವರಾಗೆ ಇದು ಮಾಡ್ಬಿಟ್ಟು ಕೊರೆದ್ಬಿಟ್ಟು ದೇವಸ್ಥಾನಗಳೆಲ್ಲ ಮಾಡ್ತಿದ್ದಾರೆ. ತೋರಿಸ್ತೀನಿ ಬನ್ನಿ, ಮುಂದೆ ಇದೆ. ಯಾವ ದೇವಸ್ಥಾನ ಮಾಡ್ತಿದಾರೆ ಗೊತ್ತಿಲ್ಲ. ಬಟ್ ಒಳಗಡೆ ಎಲ್ಲ ಮೂರು ದೇವಸ್ಥಾನ ಇದೆ ಈಗ ಆಲ್ರೆಡಿ. ಈಗ ಅಂಡರ್ ಒಳಗಡೆ ಕೊಡ್ದಿದ್ದಾರೆ ನೋಡಿ, ಯಾವ ಥರ ಕೊಡ್ದಿದ್ದಾರೆ ನೋಡಿ. ಈಗ ಇನ್ನೂ ಮಾಡ್ತಾ ಇದ್ದಾರೆ ಗುರು, ಅಂಡರ್ ಕನ್ಸ್ಟ್ರಕ್ಷನ್ ಇದನ್ನು. ಒಂದು 360 ವ್ಯೂ ಹಾಕ್ತೀನಿ, ನೋಡ್ಕೊಂಬಿಟ್ಟು ಬನ್ನಿ.
ಏನು ಒನ್ ಡೇ ಟ್ರಿಪ್ ಆರಾಮ ಬರ್ಬೋದು ಇಲ್ಲಿ. ಚೆನ್ನಾಗಿದೆ, ಸಖತ್ ಹೈಟ್ ಇದೆ ನೋಡಿ, ಹಿಂಗಿದೆ. ಹಾಗೆ ಬರ್ತಾ ದಾರಿಯಲ್ಲಿ ಸಿಗ್ತಲ್ಲ ಕೆರೆ, ಆ ಕೆರೆ ಹತ್ರ ಇದೀನಿ ಈಗ. ವಿಡಿಯೋಲಿ ಈ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ಇದೇ ಥರ ಪ್ಲೇಸಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.